ನನ್ನಂತ ಮಗು ಹುಟ್ಟಿದ್ರೆ ದಯವಿಟ್ಟು ಆ ಮಗುವನ್ನು ಹೊರಗಾಕಬೇಡಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ಸಾಕು. ಆ ನಿಮ್ಮ ಮಕ್ಕಳು ಟೋಲಲ್ಲಿ ನಿಂತಿರ್ತಾರೆ, ಸಿಗ್ನಲ್ ಅಲ್ಲಿ ನಿಂತಿರ್ತಾರೆ, ಬ್ರೇಕರ್ಗಳಲ್ಲಿ ನಿಂತಿರ್ತಾರೆ. ಆ ಮಕ್ಕಳು ರಾತ್ರಿ ಒಂದು ಬ್ಯಾಟ್ ಹಿಡ್ಕೊಂಡು ಹೈವೇ ರೋಡ್ನಲ್ಲಿ ನಿಂತಿರ್ತಾರೆ. ನಿಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳು ಆ ರೀತಿ ಆಗ್ಬೇಕಾ? ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ಗಂಟೆ ನಿಮ್ಮ ಗರ್ಭದಲ್ಲಿ ಇಟ್ಕೊಳ್ಳೋಕೆ ಜಾಗ ಇರುತ್ತೆ. ಆ ಮಗು ಹೆಣ್ಣು ಗಂಡು ಗಂಡು ಹೆಣ್ಣು ಅಂತ ಅನುಮಾನ ಬಂದಾಗ ಆ ಮಗು ಹೊರಗಾಕ್ತಿದ್ದೀರ. ಇವತ್ತು ಶಿವರಾಮೇಗೌಡ್ರೆ, ಇವತ್ತು ನಿಮ್ಮ ಅರವತ್ತನೇ ವರ್ಷದ ಹುಟ್ಟುಹಬ್ಬ. ಈ ವೇದಿಕೆ ಸಮಾನತೆಯ ವೇದಿಕೆ ಅಂತ ಹೇಳ್ತೀನಿ. ಸಮಾನತೆಯ ವೇದಿಕೆ, ಯಾವ ಜಾತಿ ಭೇದ ಇಲ್ಲ, ಯಾವ ಲಿಂಗ ಭೇದ ಇಲ್ಲ, ಯಾವ ಪಕ್ಷ ಭೇದ ಇಲ್ಲ. ನಿರೂಪಣೆ ಮಾಡೋದಕ್ಕೊಬ್ಬ ಹೆಣ್ಮಕ್ಳಿದ್ದಾಳೆ, ವೇದಿಕೆ ಮೇಲೆಲ್ಲ ಪುರುಷರಿದ್ದೀರಿ, ನಿಮ್ಮೆಲ್ಲರ ಮಧ್ಯೆ ನಾನೊಬ್ಬ ತೃತೀಯ ಲಿಂಗಿ ಇದ್ದೀನಿ. ಇದು ಸಮಾನತೆಯ ವೇದಿಕೆ. ಈ ಅರವತ್ತನೇ ವರ್ಷದ ಹುಟ್ಟುಹಬ್ಬ, ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾನತೆಯ ವೇದಿಕೆ. ಇದು ಶಿವರಾಮೇಗೌಡರು ಬರೆದಿಟ್ಕೊಳ್ತಕ್ಕಂಥ ಅಕ್ಷರ. ಇದು ಸಮಾನ ವೇದಿಕೆ. ಇಂಗ್ಲಿಷ್ನಾಗ ಹೇಳ್ತಾರಲ್ಲ ಇಕ್ವಾಲ್ ಇಕ್ವಾಲಿಟಿ ಸ್ಟೇಜ್ ಅಂತ. ನಮ್ಗೆ ಇಂಗ್ಲೀಷು ಹಿಂದಿ ಬರಂಗಿಲ್ಲ, ಆದ್ರ ಸಂದರ್ಭಕ್ಕೆ ಹೇಳಬೇಕಾಕತ್ತಿ. ಬೇರೆ ಭಾಷೆ ಮಾತಾಡಕ್ ಹೋದ್ರೆ ಕತ್ತಲ್ದಾಗ ಕೈ ಆಡ್ದಂಗೆ ಆಗ್ಬಿಡ್ತೈತ್ರಿ. ಅದು ಎಲ್ಲೋ ಕತ್ತಿ ಏನು ಹೇಳಕ್ಕಾಗಲ್ಲ. ಕತ್ತಲ್ದಾಗ ಕೈ ಅನುಭವ ಇರ್ಬೋದು, ಕತ್ತಲ್ದಾಗ ಕೈ ಏನೇನೋ ಕವ ಹೇಳಕ್ಕಾಗೋದಿಲ್ಲ. ಹಂಗೆ ನಾನು ಪದ್ಮಶ್ರೀ ತಗೊಂಡಾಗ ಅದು ಯಾವ್ದೋ ಒಂದು ಇಂಗ್ಲೀಷ್ ಚಾನಲ್ ಅವ್ರು ಕರೆದ್ರು, ನೀವು ಇಂಗ್ಲೀಷ್ನಾಗ ಮಾತಾಡ್ಬೇಕು ಹಿಂದಿಯಾಗ ಮಾತಾಡ್ಬೇಕಂದ್ರು. ನನಗೆ ಕನ್ನಡ ಬಿಟ್ಟು ಬೇರೆ ಬರಂಗಿಲ್ಲ, ಬೇಕಿದ್ರೆ ಇಂಟರ್ವ್ಯೂ ಮಾಡ್ರಿ, ಇಲ್ಲ ಅಂದ್ರೆ ಬಿಡ್ರಿ ನಾನು ಹೋಗ್ಬಿಡ್ತೀನಿ. ನನಗೆ ಸಾಕಾಗೋಗಿತ್ತು ಇಂಟರ್ವ್ಯೂ ಕೊಟ್ಟು ಕೊಟ್ಟು ಕೊಟ್ಟು. ನನಗೋಸ್ಕರ ಒಬ್ಬ ಕನ್ನಡ ಚಾನೆಲ್ನಾಗ ಮಾತಾಡಕ್ಕೆ ಕರ್ಕೊಂಬಂದು ಕನ್ನಡದಲ್ಲಿ ಇಂಟರ್ವ್ಯೂ ಮಾಡಿಸಿದ್ರು. ನಾನು ಎಲ್ಲೋದ್ರೂ ನನ್ನ ಭಾಷೆಯನ್ನು ನಾನು ಬಿಟ್ಕೊಡೋದಿಲ್ಲ, ನಾನು ಎಲ್ಲೋದ್ರೂ ನನ್ನ ಭಾಷೆಯನ್ನು ಬಿಟ್ಕೊಡೋದಿಲ್ಲ. ಇವತ್ತೇನು ಈ ಎಲ್ಲ ಕನ್ನಡ ಶಾಲೆಗಳನ್ನ ಹಾಕೊಂಡಿದ್ದೀರಲ್ಲ, ನಾನು ಬರೀ ನವೆಂಬರ್ ತಿಂಗಳಲ್ಲಿ ನೋಡ್ತಿದ್ದೆ ಬೆಂಗಳೂರಲ್ಲಿ, ಬರೀ ನವೆಂಬರ್ ತಿಂಗಳಲ್ಲಿ ನೋಡ್ತಿದ್ದೆ. ಆದರೆ ಈ ಜನವರಿಯಲ್ಲಿ ಕನ್ನಡ ಶಾಲೆಗಳನ್ನು ನೋಡಿದೆ, ಕನ್ನಡದ ಹಬ್ಬವನ್ನು ನೋಡಿದೆ, ಕನ್ನಡದ ಜಾತ್ರೆಯನ್ನು ನೋಡಿದೆ, ಜಾನಪದ ಜಾತ್ರೆಯನ್ನು ನೋಡಿದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನನಗೆ ತುಂಬ ಖುಷಿಯಾಗಿ ನಾನು ಬರೋದು ಬಿಟ್ಟಿದ್ರೆ ನಾನೆಲ್ಲೋ ಒಂದನ್ನು ಕಳ್ಕೊಂಡ್ಬಿಡ್ತಿದ್ನಲ್ಲ, ಇವತ್ತು ಬಂದ್ನಲ್ಲ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಸಮಾನತೆಯ ವೇದಿಕೆ ಅಂತ ಹೇಳಿದೆ. ಅದೇ ರೀತಿ ಸಮಾನತೆಯಾಗಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಗರ್ಭದಲ್ಲಿ ನನ್ನಂಥ ಮಗು ಹುಟ್ಟಿದ್ರೆ ದಯವಿಟ್ಟು ಆ ಮಗುವನ್ನು ಹೊರಗಾಕ್ಬೇಡ್ರಿ, ಆ ಮಗುಗೆ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ರಿ ಸಾಕು. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ರಿ.
ಆ ಮಕ್ಕಳು ಬದಲಾಗೋದೇ ಆರನೇ ಕ್ಲಾಸು, ಏಳನೇ ಕ್ಲಾಸು, ಹನ್ನೆರಡರಿಂದ ಹದಿಮೂರನೇ ವಯಸ್ಸಿನಾಗೆ ಮಕ್ಕಳು ಬದಲಾಗೋದು, ಹೆಣ್ಣು ಗಂಡಾಗೋದು, ಗಂಡು ಹೆಣ್ಣಾಗೋದು. ಇದು ಸ್ವತಂತ್ರ ಭಾರತ. ನಾನು ನನ್ನಿಷ್ಟದಂತೆ, ನೀವು ನಿಮ್ಮಿಷ್ಟದಂತೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಬದುಕುವ ಹಕ್ಕು ಎಲ್ಲರಿಗೂ ಇದೆ. ನನ್ನಂಥ ಮಗು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಆ ಮಗುನ ಹೊರಗೆ ಹಾಕಬೇಡ್ರಿ, ದಯವಿಟ್ಟು ವಿದ್ಯಾಭ್ಯಾಸ ಕೊಡಿಸ್ರಿ. ಆ ಮಗುನ ಲಿಂಗದ ಬಗ್ಗೆ ನಿಮಗೆ ಅನುಮಾನ ಬಂದಾಗ ಆ ಮಗುನ ಹೊರಗೆ ಹಾಕ್ಬಿಡ್ತೀರಾ. ಹೊರಗೆ ಹಾಕಿದಾಗ ಮತ್ತೆ ನನ್ನಂಥ ದೊಡ್ಡವ್ರ ಹತ್ರನೇ ಬರಬೇಕು. ನಾನು ಐದು ಲಕ್ಷನೋ ಹತ್ತು ಲಕ್ಷನೋ ಕೊಟ್ಟು ಲಿಂಗ ಪರಿವರ್ತನೆ ಮಾಡಿಸಿ ಸ್ಪಾಟ್ಸ್ಗಳನ್ನೆಲ್ಲ ಬದಲಿಸಿ ಅವರನ್ನು ಒಂದು ರೂಪಕ್ಕೆ ತಂದು ನಿಲ್ಲಿಸ್ತೀನಿ. ಹತ್ತು ಲಕ್ಷ ಇದ್ದರೆ ಅವ್ರ ತಲೆ ಮೇಲೆ ಇಪ್ಪತ್ತು ಲಕ್ಷ ನಾನು ಸಾಲ ಇಡ್ತೀನಿ. ಆ ದಿನ ಇಪ್ಪತ್ತು ಲಕ್ಷಕ್ಕೆ ದುಡಿದು ನನಗೆ ಕಟ್ಟಬೇಕು. ಆ ಕಟ್ಟಬೇಕಾದ್ರೆ ಆ ನಿಮ್ಮ ಮಕ್ಕಳು ಟೋಲಲ್ಲಿ ನಿಂದಿರ್ತಾರೆ, ಸಿಗ್ನಲಲ್ಲಿ ನಿಂದಿರ್ತಾರೆ, ಬ್ರೇಕರ್ಗಳಲ್ಲಿ ನಿಂದಿರ್ತಾರೆ ಆ ಮಕ್ಕಳು, ಟ್ರೈನಲ್ಲಿ ಓಡಾಡ್ತಾರೆ ಆ ಮಕ್ಕಳು. ನಿಮ್ಮ ಮಕ್ಕಳು ರಾತ್ರಿ ಹೊತ್ತು ಬ್ಯಾಟ್ರಿ ಹಿಡ್ಕೊಂಡು ಸೆಕ್ಸ್ ವರ್ಕಿಗೆ ಹೈವೇ ರೋಡ್ನಲ್ಲಿ ನಿಂದಿರ್ತಾರೆ. ನಿಮ್ಮ ಹೊಟ್ಟೆಗೆ ಹುಟ್ಟಿದ ಮಕ್ಕಳು ಆ ರೀತಿ ಆಗಬೇಕಾ? ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ಗಳಿಗೆ ನಿಮ್ಮ ಗರ್ಭದಲ್ಲಿ ಇಟ್ಕೊಳ್ಳೋಕೆ ಜಾಗ ಇರುತ್ತೆ. ಆ ಮಗು ಹೆಣ್ಣೋ ಗಂಡೋ ಗಂಡೋ ಹೆಣ್ಣು ಅಂತ ಅನುಮಾನ ಬಂದಾಗ ಆ ಮಗುನ ಹೊರಗೆ ಹಾಕಿದ್ರಲ್ಲ, ಹೊರಗೆ ಹಾಕಿದ್ರೆ ಈ ಎಲ್ಲಾ ಜಾಗಗಳಲ್ಲಿ ನೋಡ್ಬೇಕಾಗತ್ತೆ ಬಂಧುಗಳೇ. ಅದಕ್ಕಾಗಿ ಅಂತ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ. ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿನ ತಂದಿದೆ. ಈಗ ನಮ್ಮ ಕರ್ನಾಟಕದಲ್ಲಿ ಎಂಟು ಜನ, ಇಷ್ಟು ದಿನ ಬೇರೆ ರಾಜ್ಯದಲ್ಲಿ ಇರ್ತಿದ್ರು, ಎಂಟು ಜನ, ನಾಲ್ಕು ಜನ ಪೊಲೀಸರಾಗಿದ್ದಾರೆ, ನಾಲ್ಕು ಜನ ಟೀಚರ್ ಆಗಿದ್ದಾರೆ. ನನ್ನ ತೃತೀಯ ಲಿಂಗಿಗಳು, ನನ್ನ ತೃತೀಯ ಲಿಂಗಿಗಳು. ಕೊಪ್ಪಳದ ವಿಶ್ವವಿದ್ಯಾಲಯದಲ್ಲಿ ಕೊಪ್ಪಳದ ವಿಶ್ವವಿದ್ಯಾಲಯದಲ್ಲಿ M A P H D ಒಬ್ಬಳು ಮಾಡ್ತಾ ಇದ್ದಾಳೆ, ನಮ್ಮ ಒಬ್ಬ ತೃತೀಯ ಲಿಂಗಿ. ಬಳ್ಳಾರಿಯ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಓದಿ ಇವಾಗ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಅದೇ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ನಮ್ಮ ಒಬ್ಬ ತೃತೀಯ ಲಿಂಗಿ ಅಲ್ಲಿ ಕೆಲಸವನ್ನ ಮಾಡ್ತಾರೆ. ದಯವಿಟ್ಟು ಅಂತ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ. ಆ ಮಕ್ಕಳಿಗೆ ಬದುಕನ್ನ ಕಟ್ಕೊಳ್ಳೋದಕ್ಕೆ, ವಿದ್ಯಾಭ್ಯಾಸ ಮಾಡೋದಕ್ಕೆ ಅವರಿಗೆ ಅನುಕೂಲ ಮಾಡಿಕೊಟ್ರೆ ಮುಂದೊಂದು ದಿನ ಅವ್ರ ಕಾಲ ಮೇಲೆ ಅವ್ರು ನಿಂತು ಮಂಜಮ್ಮನ ತರ ಕೀರ್ತಿವಂತರಾಗ್ತಾರೆ. ಮಂಜಮ್ಮನ ತರ ಕೀರ್ತಿವಂತರಾಗಿ ನಿಮ್ಮ ಹೆಸರನ್ನ ಉನ್ನತ ಮಟ್ಟಕ್ಕೆ ಒಯ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವತ್ತು ಗುರುಗಳಿದ್ದಾರೆ. ಗುರುಗಳು ನಿಮಗೆ ಶಾಪ ಕೊಟ್ಟರೆ ಏನೂ ಆಗಲ್ಲ, ನಾನು ನಿಮಗೆ ಶಾಪ ಕೊಟ್ಟರೆ ಏನೂ ಆಗಲ್ಲ, ಒಬ್ಬ ಜೋಗಮ್ಮ ಶಾಪ ಕೊಟ್ಟರೆ ಏನೂ ಆಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ಬೇಡ.
T V twelve Kannada, ಇದು ಕನ್ನಡಿಗರ ಧ್ವನಿ.